ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಬಂದು 8 ತಿಂಗಳು ಮಗು ನಂದು. ಆ 8 ತಿಂಗಳು ಮಗುವಿಗೆ ನಾನೊಂದು ಕಿಚಡಿ ಥರ ಒಂದು ಮಾಡಿ ಮಗುಗೆ ತಿನ್ಸೋಣ ಅಂತ. ಆ ಕಿಚಡಿಗೆ ಬೇಕಾಗಿರೋದು ಫಸ್ಟು ನಾನು ಈ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಎಣ್ಣೆ ಯೂಸ್ ಮಾಡ್ತಿಲ್ಲ, ಎಣ್ಣೆ ಬದಲಿಗೆ ತುಪ್ಪ, ಒಂದು ಸ್ಪೂನಲ್ಲಿ ಅರ್ಧ ಸ್ಪೂನ್ ತುಪ್ಪ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಒಂದು 4 ಬೆಳ್ಳುಳ್ಳಿ, ಹಾಗೆ ಕ್ಯಾರೆಟು ಮತ್ತು ಮೆಂತ್ಯ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು, ಇವೆರಡನ್ನು ಒಂದೊಂದು ಚೂರು ಅಷ್ಟೇ, ಜಾಸ್ತಿ ತೊಗೊಂಡಿಲ್ಲ. ಮಕ್ಕಳಿಗೆ ನಾವು ಫಸ್ಟ್ ಟೈಮ್ ಎಲ್ಲನೂ ಪರಿಚಯ ಮಾಡಿಸೋದ್ರಿಂದ ನಾವು ಎಲ್ಲನೂ ಜಾಸ್ತಿ ಹಾಕೋ ಅವಶ್ಯಕತೆ ಇರಲ್ಲ. ಸ್ವಲ್ಪನೇ ಹಾಕಿ ಅವ್ರಿಗೆ ಮೊದಲು ಅದನ್ನು ಅಭ್ಯಾಸ ಮಾಡ್ತಾ ಬರಬೇಕು. ಅವ್ರಿಗೆ ನಾವು ಏನೇನೋ ಹಾಕೋದ್ರಿಂದ ಹೊಟ್ಟೆ ನೋವು ಕೂಡ ಬರ್ಬೋದು. ಹಾಗಾಗಿ ಈಗ ಕುಕ್ಕರಲ್ಲಿ ನಾನು ತುಪ್ಪನ ಹಾಕ್ಕೊಳ್ತೀನಿ. ಮಕ್ಕಳಿಗೆ ಎಣ್ಣೆ ಬದಲಿಗೆ ತುಪ್ಪ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಅದರಲ್ಲೂ ತುಪ್ಪನೂ ಸಹ ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ನಾನು ಬರೀ ಅರ್ಧ ಸ್ಪೂನ್ ತುಪ್ಪ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಜೀರಿಗೆ ಮತ್ತು ನಾವು ತೊಗೊಂಡಿರೋಂತಹ 4 ಬೆಳ್ಳುಳ್ಳಿ, ಇದನ್ನಿಷ್ಟನ್ನು ಜಜ್ಜಿ ಹಾಕ್ಕೊಳ್ತಿದ್ದೀನಿ. ಅದ್ರ ರಸ ಬಿಡಬೇಕದು. ಬೆಳ್ಳುಳ್ಳಿನ ನಾವು ತಿನ್ನಿಸೋದು ಬೇಡ, ಆದರೆ ಅದನ್ನು ಜಜ್ಜಿ ಹಾಕಿ ಅದ್ರ ರಸ ಬಿಡುತ್ತಲ್ಲ, ಅದನ್ನು ಮಗು ಕೊಟ್ಟರೆ ಜೀರ್ಣಶಕ್ತಿಗೆ ಹೆಲ್ಪ್ ಮಾಡಿಕೊಡುತ್ತೆ. ಜೀರಿಗೆನೂ ಅಷ್ಟೇ, ಹೊಟ್ಟೆ ನೋವು ಏನು ಬರ್ದಿರೋ ಥರ ನೋಡ್ಕೊಳ್ಳುತ್ತೆ. ಅದಕ್ಕೆ ಈಗ ನಾವು ತೊಗೊಂಡಿರೋ ಅಂತಹ ಮೆಂತ್ಯ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು ಇದನ್ನೂ ಸಹ ತುಪ್ಪದಲ್ಲಿ ಸ್ವಲ್ಪ ಹುರ್ಕೊಳ್ಳೋದ್ರಿಂದ ಆ ಕಹಿ ಅಂಶ ಎಲ್ಲ ಹೋಗಲಿ ಅನ್ನೋ ಕಾರಣಕ್ಕೆ ಅದನ್ನು ಸಹ ತುಪ್ಪದಲ್ಲಿ ಸ್ವಲ್ಪ ಹುರ್ಕೊಳ್ತಿದ್ದೀನಿ. ಅದಾದ ಮೇಲೆ ಕ್ಯಾರೆಟು ಇದನ್ನು ಸಹ ಆ ತುಪ್ಪದಲ್ಲೇ ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ಅಕ್ಕಿನ ಹಾಕಿ ಹುರಿದ್ಬಿಟ್ಟು ಆ ಅಕ್ಕಿಯಲ್ಲಿ ನಾನು ಅರ್ಧ ಕಪ್ ಅಕ್ಕಿ ತೊಗೊಂಡಿದ್ದೀನಿ. ಆ ಅಕ್ಕಿಗೆ ನಾನು 5 ಕಪ್ಪಷ್ಟು ನೀರು ಹಾಕ್ತಿದ್ದೀನಿ. ನೀರು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸ್ಬೋದು, ಆದರೆ ನಮ್ಮ ಮಗುಗೆ ತುಂಬಾ ಮೆತ್ತಗಿರೋ ಅನ್ನ ಕೊಡಬೇಕಾಗಿರೋದ್ರಿಂದ ಅವರು ಗಟ್ಟಿ ಇದ್ದರೆ ತಿನ್ನಲ್ಲ. ಅದಕ್ಕೆ ನಾನು ಜಾಸ್ತಿ ನೀರು ಹಾಕ್ಕೊಳ್ತೀನಿ. ಆ ನೀರು ಹಾಕಿ ಬೇಯಿಸೋದ್ರಿಂದ ಚೆನ್ನಾಗಿ ಬೇಯುತ್ತೆ. ಹಾಗೆ ನಮಗೆ ಸ್ವಲ್ಪ ಕೆಲವರು ಸ್ಮ್ಯಾಶ್ ಮಾಡ್ಕೊಳ್ತಾರೆ, ಇಲ್ಲ ರುಬ್ಕೊಳ್ತಾರೆ. ಅದಕ್ಕೆ ಈ ಥರ ಚೆನ್ನಾಗಿ ಬೇಯಿಸ್ಬಿಟ್ರೆ ನಾವು ಸ್ಮ್ಯಾಶ್ ಮಾಡಿದ ತಕ್ಷಣ ಸ್ಮ್ಯಾಶ್ ಆಗೋಗ್ಬಿಡುತ್ತೆ. ಕೆಲವು ಟೈಮ್ ಮಿಕ್ಸಿಗೂ ಹಾಕ್ಕೊಳ್ಬೋದು. ನಾನಿಲ್ಲಿ ಈಗ ಅನ್ನ ಎಲ್ಲ ಆಗಿದೆ. ಇದನ್ನು ನಾನು 4 ವಿಶಿಲ್ ತೊಗೊಂಡಿದ್ದೀನಿ, ಯಾಕಂದರೆ ತುಂಬ ಚೆನ್ನಾಗಿ ಬೇಯಲಿ ಅನ್ನೋ ಕಾರಣಕ್ಕೆ. ಇದು ಬೆಂದೆಲ್ಲ ಚೆನ್ನಾಗಿ ಬೆಂದಿದೆ, ಈ ಥರ ಆಗಿದೆ. ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಸ್ವಲ್ಪನೇ ಸ್ವಲ್ಪ ನೀರನ್ನ ಹಾಕ್ಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊಳ್ತೀನಿ. ಕೆಲವರು ಸ್ಮ್ಯಾಶ್ ಮಾಡ್ತಾರೆ ಅಂತ ಹೇಳಿದೆ. ನನ್ನ ಮಗು ಯಾಕೋ ಸ್ಮ್ಯಾಶ್ ಮಾಡಿ ಕೊಟ್ಟರೆ ಅದನ್ನು ತಿಂತಾ ಇಲ್ಲ, because ತುಂಬ ತರಿ ತರಿ ಇರೋದ್ರಿಂದ. ಈಗ ರುಬ್ಕೊಂಡಿದ್ದಾಗಿದೆ. ಇದು ಇವಾಗ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಸ್ಮೂತಾಗಿ ಮಾಡಿಕೊಂಡು ನಾನು ತಿನ್ನಿಸ್ತೀನಿ ನಮ್ಮ ಪಾಪುಗೆ.